ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇಪ್ಪತ್ತೊಂದನೇ ತಾರೀಕು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ಕಲೀರಿ, ಮಾರ್ಕೆಟ್ ಈಸಿ ಆಗುತ್ತೆ. ಕಲೀಲ್ಲ ಅಂದರೆ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಈಸಿ ಆಗಲ್ಲ. The this was the day, very simple, very easy trade and ತುಂಬಾ ಏನು ಟಫ್ ಇರೋವಂಥದ್ದು ಏನೂ ಇಲ್ಲ, ಈಸಿಯಾಗಿ ಪ್ರಾಫಿಟ್ ಮಾಡೋವಂಥ ದಿನ ಇವತ್ತು. ಸೊ ಆ ಸ್ಟೂಡೆಂಟ್ಸ್ ಕೂಡ ನೀವು ಕೂಡ ತುಂಬ ಮೆಸೇಜ್ಗಳಿಗೆ ನಾನು ಇವಾಗ ರಿಪ್ಲೈ ಮಾಡಿದ್ದೀನಿ, ನಿಮಗೆ ಚೆಕ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ ನೀವೇನು ಪ್ಲೇಸಲ್ಲಿ ಟ್ರೇಡ್ ಮಾಡಿದ್ದಾರೆ, same place, same logic, same mindset, simple ಟ್ರೇಡ್ಸ್ನ ಮಾಡಿದ್ದೀನಿ. ನಾನು ಕೂಡ ಉತ್ತಮ ಪ್ರಾಫಿಟ್ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸ್ಟೂಡೆಂಟ್ಸ್ ನೋಸ್ ಎಲ್ಲಿಂದ ಎಲ್ಲಿ ಟ್ರೇಡ್ ಇತ್ತು, ನಮಗೆ ಹೇಗಿತ್ತು ಅನ್ನೋದನ್ನು. ಸೊ ನಿನ್ನೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನು ನಾನು ಹೇಳೋಕ್ಕೆ ಮುಂಚೆ ಲೆಟ್ ನಮ್ಮದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನೋಡ್ಕೊಂಬರೋಣ ಬನ್ನಿ. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಲೈಕ್ ವೆರಿ ಗುಡ್ ಅಮೌಂಟ್ನೇ ಮಾಡಿದ್ದೀನಿ ನಾನು ಇವತ್ತು. Like easy trade, picture perfect trade, ಎರಡು ಸ್ಟ್ರೈಕ್ ಪ್ರೈಸ್ನ ಚೂಸ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ದೀನಿ. ಒಂದು ಸ್ಟ್ರೈಕ್ ಪ್ರೈಸಲ್ಲಿ ಆಲ್ಮೋಸ್ಟ್ ಹತ್ತೊಂಬತ್ತು ಪಾಯಿಂಟ್ ಹತ್ತತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ಟ್ರೈಕ್ ಪ್ರೈಸಲ್ಲಿ ಆಲ್ಮೋಸ್ಟ್ ಹದಿನಾರು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. Let's refresh it first. So ಅದಕ್ಕೆ ಹೇಳೋದು ವೆಯ್ಟ್ ಮಾಡಿ, ಆಪ್ಷನ್ ಬಯರ್ಸ್ಗಳಿಗೆ ಡೇ ಬರ್ತವೆ, ಅವತ್ತಿನ ದಿನ ಪ್ರಾಫಿಟ್ ಆಗ್ತವೆ ಅಂತ. ಎವ್ರಿ ಡೇ ಸೇಮ್ ಪ್ರಾಫಿಟ್ ಆಗೋದಿಲ್ಲ. ನಿನ್ನೆ ನಾನು ಪ್ರಾಫಿಟ್ ಬ ಹತ್ತು ಸಾವಿರ ಮಾಡಿದ್ದೀನಿ, ಇವತ್ತು ಮೂವತ್ತು ಸಾವಿರ ಮಾಡಿದ್ದೀನಿ. It doesn't like ನನಗೆ ಲೈಕ್ ಒಂದು ದಿನ ಹತ್ತು ಸಾವಿರ, ಒಂದು ಮೂವತ್ತು ಸಾವಿರ ಅಂದರೆ ಫ್ಲಕ್ಚುಯೇಷನ್ ಮೈಂಡ್ಸೆಟ್ ಇರೋದಿಲ್ಲ. ಹತ್ತು ಸಾವಿರ ರೂಪಾಯಿ ನನ್ನ ಟಾರ್ಗೆಟ್ ಇರುತ್ತೆ. ಮಾರ್ಕೆಟ್ ಇವತ್ತು ಮೂಮೆಂಟ್ ಇದೆ, ಮೂಮೆಂಟ್ ಇದ್ದಾಗ ದುಡ್ಕೊಳ್ಳೋದನ್ನ ಕಲಿಬೇಕು. ಸೊ ನಾನು ನಾಳೆ ನಾಡಿದ್ದು ಮೂಮೆಂಟ್ ಇರುತ್ತೆ ಇರೋಲ್ಲ ಯಾರಿಗೆ ಗೊತ್ತಿರುತ್ತೆ. ಸೊ ಅವತ್ತಿನ ದಿನ ಟ್ರೇಡ್ಸ್ ಯಾವತ್ತು ಪಿಕ್ಚರ್ ಪರ್ಫೆಕ್ಟ್ ಇರುತ್ತೆ ಅವತ್ತು ದುಡ್ಡು ಮಾಡ್ಕೊಳ್ಳೋದನ್ನ ಕಲೀರಿ, ಆಲ್ವೇಸ್ ಈಸಿ ಆಗುತ್ತೆ ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ನೋಡೋ ವೇ, ಮೈಂಡ್ಸೆಟ್ ಎರಡೂ ನೀವು ಚೇಂಜ್ ಮಾಡ್ಕೊಂಡ್ರೆ ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ಸ್ ಆಗೋದನ್ನ ಯಾರೂ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಈಸಿಯಾಗಿ ಪ್ರಾಫಿಟ್ ಮಾಡೋದನ್ನ ಕಲೀರಿ, ಆಲ್ವೇಸ್ ನಿಮಗೂ ಕೂಡ ಮಾರ್ಕೆಟು ಉತ್ತಮವಾಗಿ ಪ್ರಾಫಿಟ್ನ ಮಾಡಿಕೊಡುತ್ತೆ, ಓಕೆನಾ? ಸೊ let's ಲಾಜಿಕ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, because ಈ ಪ್ರಾಫಿಟ್ ಲಾಸ್ ನೋಡೋದ್ರಿಂದ ನಿಮ್ಗೆ ಏನು ಯೂಸ್ ಆಗೋದಿಲ್ಲ ಅಂದ್ಕೊಳ್ತೀನಿ, because it's my hard earn money. So ಅದು ನನ್ನ ಅಕೌಂಟಿಗೆ ಬರುತ್ತೆ ಹೊರತು ನಿಮ್ಮ ಅಕೌಂಟಿಗೆ ಬರೋದಿಲ್ಲ. ಸೇಮೇ ನೀವು ಕೂಡ ಅಷ್ಟೇ ಎಫರ್ಟ್ ಹಾಕಿ ಡೆಫಿನೆಟಾಗಿ ಮಾರ್ಕೆಟ್ ನಿಮಗೆ ಪೇ ಮಾಡುತ್ತೆ. ಎಫರ್ಟ್ ಹಾಕಲಿಲ್ಲ ಅಂದರೆ ನೀವು ಇನ್ನೊಬ್ಬರು ಕಾಲ್ ಟಿಪ್ಸ್ ನಂಬ್ಕೊಂಡಾಗಲಿ, ಇನ್ನೊಬ್ರದ್ದು like account P M S handling ಕೊಟ್ಟು ದುಡ್ಡು ಕಳ್ಕೊಳ್ಳೋದು ಇದು ಸರ್ವೇ ಸಾಮಾನ್ಯ. ಆಮೇಲೆ ಏನು ಹೇಳ್ತೀರಾ, ಆಪ್ಷನ್ ಬೈಯಿಂಗಲ್ಲಿ ದುಡ್ಡು ಆಗೋದಿಲ್ಲ, ಆಪ್ಷನ್ ಅದೇನು ಗೊತ್ತಾ, actually nowadays very funny things ಏನಂದರೆ, ನನಗೆ ತುಂಬ ಕೆಲವೊಂದು ಮೆಸೇಜ್ಗಳನ್ನ ನೋಡ್ತಾ ಇರ್ತೀನಿ, ಆಪ್ಷನ್ ಬೈಯಿಂಗಲ್ಲಿ ದುಡ್ಡೇ ಆಗೋಲ್ಲ ಹಂಗೆ ಹಿಂಗೆ ಅಂತ. First of all option buying ಮಾಡಿರ್ತೀರಾ ನೀವು, ಮಾಡಿರೋದಿಲ್ಲ. ಸುಮ್ಮನೆ ಯಾರ್ದೋ ಏನೋ ಯೂಟ್ಯೂಬ್ಸ್ ವೀಡಿಯೋಸ್ಗಳನ್ನ ನೋಡ್ತಿರ್ತೀರಾ, they say like option buying gambling ಹಂಗೆ ಹಿಂಗೆ ಅಂತ. What ever, ನಾರ್ತರ್ ಇರ್ಬೋದು, ಸೌತರ್ ಇರ್ಬೋದು, ವೆಸ್ಟರ್ ಇರ್ಬೋದು, ಈಸ್ಟರ್ ಇರ್ಬೋದು, ಯಾರಾದರೂ ಏನಾದರೂ ಹೇಳ್ಕೊಳ್ಳಿ. ಸೊ ಫಸ್ಟ್ ಆಫ್ ಆಲ್ ನೀವು ಟ್ರೈ ಮಾಡಿರ್ತೀರಾ ಇಲ್ಲ. ಆ್ಯಂಡ್ ಲೈಕ್ ಎಲ್ರಿಗೂ ಮೈಂಡ್ ಸೆಟ್ ಆಗಿರುತ್ತೆ ಅಂದರೆ ಆಪ್ಷನ್ ಸೆಲ್ಲಿಂಗಲ್ಲಿ ದುಡ್ಡಾಗುತ್ತೆ ಅಂತ. ಆಪ್ಷನ್ ಸೆಲ್ಲಿಂಗ್ ಕೂಡ ಮಾಡಿರ್ತಾರೆ, ನೀವು ಮಾಡಿ ಚೆಕ್ ಮಾಡಿದ್ದೀರಾ? ಅದು ಕೂಡ ಮಾಡಿರಲ್ಲ. Because ನಿಮಗೇನು ಇನ್ನೊಬ್ಬರು ಹೇಳ್ತಿರೋದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡ್ತಿರೋ ಹೊರತು ನಿಮ್ಮ ಸ್ವಂತಿಕೆ ಅನ್ನೋದು ಝೀರೋ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅದ್ರ ಬಗ್ಗೆ ಆ ಡೆಪ್ತ್ ಎಷ್ಟಿದೆ, ಆಪ್ಷನ್ ಸೆಲ್ಲಿಂಗ್ಗೆ ರಿಸ್ಕ್ ಎಷ್ಟಿದೆ ಗೊತ್ತಿಲ್ಲ, ಆಪ್ಷನ್ ಬೈಯಿಂಗ್ ರಿಸ್ಕ್ ರಿಸ್ಕ್ ಎಷ್ಟಿದೆ ಗೊತ್ತಿಲ್ಲ. ಬಟ್ you thinking like ನಿಮಗೆ ಬ್ರೆಡ್ಡು ಬಟರು ಜಾಮು ಲೈಕ್ ಆ ಥರದ್ದು ಐಟಮ್ ಸಿಗ್ತಾ ಇದೆ. ಆಪ್ಷನ್ ಸೆಲ್ಲಿಂಗ್ ಅಂದರೆ bread butter jam, option buying ಅಂದರೆ it is like hard thing. ಏನಂತಾರಲ್ಲ ಉತ್ತರ ಕರ್ನಾಟಕದ ಜೋಳಿ ಗಟ್ಟಿ ರೊಟ್ಟಿ ಥರ ಕಡಿದು ತಿನ್ನಬೇಕು, ಬ್ರೆಡ್ಡು ಬಟರ್ ಜಾಮ್ ಆದರೆ ಸ್ಮೂತಾಗಿ ಹೋಗುತ್ತೆ. ನೆವರ್. ಫಸ್ಟ್ ಆಫ್ ಆಲ್ ನೀವು ಅಲ್ಲಿರೋ ರಿಸ್ಕ್ ನೋಡಿ ಅಲ್ಲಿ ಟ್ರೇಡ್ ಮಾಡಿ. ಇವತ್ತು ಯಾವುದೇ ಆಪ್ಷನ್ ಸೆಲ್ಲರ್ ಇದ್ರೂ ಅವನ ಅಕೌಂಟಲ್ಲಿ ಎಷ್ಟು ಲಾಸಸ್ ಕಾಣಿಸ್ತಿರೋದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಆಪ್ಷನ್ ಬೈಯರ್ ಆಗ್ಬೋದು, ಆಪ್ಷನ್ ಸೆಲ್ಲರ್ ಆಗ್ಬೋದು. ಲರ್ನಿಂಗ್ ಇಲ್ಲ ಅಂದರೆ ನೀವು ಆಪ್ಷನ್ ಸೆಲ್ಲರೂ ಆಗಲ್ಲ, ಆಪ್ಷನ್ ಬೈಯರ್ ಆಗಲ್ಲ, ಇನ್ವೆಸ್ಟರ್ ಕೂಡ ಆಗೋದಿಲ್ಲ. ಏಕೆಂದರೆ ನಿಮಗೆ ಕಲಿಯೋಕ್ಕೆ ಅಷ್ಟು ಕಾನ್ಫಿಡೆನ್ಸ್ ನಿಮಗಿಲ್ಲ. ನಿಮಗೇನು ಯಾರು ಏನೋ ಹೇಳ್ತಿರ್ತಾರಲ್ಲ ಅದೇ ವೇ ಲೈಕ್ ನಮ್ಮ ಪೊಲಿಟಿಷಿಯನ್ಸ್ ಮಾಡ್ತಾರಲ್ಲ ಹಂಗೆ, ಏನು ಪೊಲಿಟಿಷಿಯನ್ಸ್ ಹೇಳ್ತಾರೆ ಅದೇ ನಮ್ಗಳಿಗೆ ವೇದವಾಕ್ಯ ಅನ್ನೋ ಥರ ಆಗಿದೆ ನಮ್ಮ days. People are reacting for that. So ಅದಕ್ಕೋಸ್ಕರನೇ ಎಲ್ಲಿ ತನಕ ನಮ್ಮ ಪೊಲಿಟಿಷಿಯನ್ಸ್ದು ನೆಟ್ಟಗಾಗೋದಿಲ್ಲ ಅಲ್ಲಿ ತನಕ ಕಂಟಿನ್ಯೂ ನೆಟ್ಟಗಾಗೋದಿಲ್ಲ ಬಿಡಿ. ಓಕೆ ಫೈನ್, ಅಯ್ಯೋ ಅದು ಔಟ್ ಆಫ್ ಸಿಲೆಬಸ್ ನಮಗೆ. ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಸಿಂಪಲ್ ಲಾಜಿಕ್ಸ್ಗಳನ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನಿನ್ನೆ ನಾನು ಸ್ಟೂಡೆಂಟ್ಸಿಗೆ ಏನು ಗೈಡ್ ಮಾಡಿದ್ದೆ ಅದನ್ನು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ, ಓಕೆನಾ? ಸೊ ಅದಾದಮೇಲೆ ನಾನು ಎಲ್ಲಿಂದ ಟ್ರೇಡ್ ಮಾಡಿದ್ದೀನಿ ಅದನ್ನು ಗೈಡ್ ಮಾಡ್ತೀನಿ. ಫಸ್ಟು ನಿನ್ನೆ ನಾನು ಸ್ಟೂಡೆಂಟ್ಸ್ ಕೇಳಿದೆ, ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ wait for it, market to break this level twenty two eight ಹಂಡ್ರೆಡ್ನ break ಆದರೆ ಮಾರ್ಕೆಟಲ್ಲಿ ಒಂದು ಫ್ರೆಶ್ ಲೋ ಕಾಣುತ್ತೆ. ಈ ಲೋ ಕೂಡ ಹೋಲ್ಡ್ ಮಾಡೋದಿಲ್ಲ ಮಾರ್ಕೆಟ್ನ, market will go very sharp down side ಅಂತ ಹೇಳಿದ್ದೆ ನಾನು, ಓಕೆನಾ? ಸೊ ಮಾರ್ಕೆಟ್ ಇವತ್ತು twenty two eight hundred break down ಮಾಡಿದೆಯಾ? ಮಾಡಿಲ್ಲ. ಸೊ ಇದು ಯಾವುದು ಪ್ಲೇಸಲ್ಲಿ ನಾವು ಟ್ರೇಡ್ ಮಾಡೋಂಥ ಝೋನಾ? ನೋ. ನೀವು ಬೇಕಾದ್ರೆ ಅನ್ಕೋಬೋದು ಇಲ್ಲಿಂದ ತೊಗೊಂಡಿದ್ದಾರೆ. ಇವತ್ತು ನೀವು ಎಷ್ಟೋ ಯೂಟ್ಯೂಬ್ ಚಾನಲ್ಸ್ಗಳು ನೋಡಿದ್ರೆ will say ಏ ನಮ್ಮದು ರಿಸ್ಕ್ ಇಷ್ಟೇ ಇದ್ದಿದ್ದಪ್ಪ, ಇಷ್ಟೇ ನಮ್ಮ ರಿಸ್ಕ್ ಇದ್ದಿದ್ದು, I we got reward of this much this much ಅಂತ ಸ್ಟೋರಿಗಳನ್ನ ತೋರಿಸ್ತಾರೆ, ಓಕೆನಾ? ಅದನ್ನು ತೋರ್ಸೋದು ತುಂಬ ಈಸಿ. ಬಟ್ ಆ್ಯಕ್ಚುಲಾಗಿ ಈ ಮೂಮೆಂಟಲ್ಲಿ ಇಲ್ಲೆಲ್ಲೂ ನಮ್ಮ ಟ್ರೇಡ್ ಮಾಡೋ ಝೋನ್ ಇಲ್ಲ, because market side ways ಬೀಳೋ ಚಾನ್ಸಸ್ ಹೆವಿ ಇತ್ತು. ಇಲ್ಲೆಲ್ಲೂ ನಮಗೆ ಮೂಮೆಂಟ್ ಕೂಡ ಆಗಿಲ್ಲ ಮಾರ್ಕೆಟಲ್ಲಿ. ಓಕೆ, ನಾನು ಪ್ರೀಮಿಯಮ್ ನೀವೀಗ ನಂದು ಸ್ಟಾಕ್ಸ್ ಇದನ್ನು ನೋಡಬೇಕಾದ್ರೆ ಲೈಕ್ ನಾನು ಪ್ರಾಫಿಟ್ ಆರ್ ಲಾಸ್ ತೋರಿಸ್ಬೇಕಾದ್ರೆ ಒಂದು ಪ್ರೀಮಿಯಂ ಚಾರ್ಟ್ ಕಾಣ್ತಿತ್ತು. ಆ ಪ್ರೀಮಿಯಂ ಚಾರ್ಟ್ ಏನಕ್ಕೆ ಓಪನ್ ಮಾಡಿದೆ ಗೊತ್ತಾ? ಮಾರ್ಕೆಟಲ್ಲಿ ಎಲ್ಲಿಂದ ಫಾಸ್ಟ್ ಸೆಲ್ಲಿಂಗ್ ಸ್ಟಾರ್ಟ್ ಆಗಿದೆ ಅಂತ, ಓಕೆನಾ? ಸೊ ಮಾರ್ಕೆಟಲ್ಲಿ ಇಲ್ಲಿ ಎಲ್ಲೂ ಮೂಮೆಂಟ್ ಆಗಿರಲ್ಲ. Fast selling started from this candle. ಈ ಕ್ಯಾಂಡಲಿಂದ ಫಾಸ್ಟ್ ಸೆಲ್ಲಿಂಗ್ ಸ್ಟಾರ್ಟ್ ಆಯಿತು, ಸಾರಿ ಫಾಸ್ಟು ಸೆಲ್ಲರ್ಸ್ ಎಕ್ಸಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಪ್ರೀಮಿಯಮ್ಮು ಆಪ್ಷನ್ ಕಾಲ್ ಸೈಡು ತುಂಬ ಫಾಸ್ಟ್ ಅಪ್ ಸೈಡ್ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ರೀಸನ್ ವೈ, ಇದು ಯಾವುದು ಸ ಬೈಯರ್ಸ್ ಝೋನ್ ಅಲ್ಲ, ಇದು ಯಾವುದು ಕಾಲ್ ಸೈಡ್ ಹೋಗೋ ಝೋನ್ ಅಲ್ಲ, ಇದೆಲ್ಲ ಪುಟ್ ಸೈಡ್ ಹೋಗೋ ಝೋನು. ಸೊ ಇಲ್ಲಿಗೆ ಬಂದಮೇಲೆ ಮತ್ತೆ ನಾವು ಟ್ರೇಡ್ ಮಾಡೋದು ಯಾವಾಗ? ನಾನು ಅದನ್ನು ಕೂಡ ಗೈಡ್ ಮಾಡಿದ್ದೆ. Second hour second mindset, market ಏನಾದರೂ ಅಗೇನ್ ಫ್ಲಾಟಿಶ್ ಓಪನ್ ಆಗಿ if it is break this level day high twenty three thousand, because twenty three ತೌಸಂಡಲ್ಲಿ ತುಂಬ ಸಲ ಸ್ವಿಂಗ್ ಮಾಡಿ ರೆಸಿಸ್ಟೆನ್ಸ್ನ ತೊಗೊಂಡಾಗಿದೆ ಮಾರ್ಕೆಟಲ್ಲಿ. Twenty near to twenty three thousand ತುಂಬ ದಿನದಿಂದ ರೆಸಿಸ್ಟೆನ್ಸ್ನ ಫೇಸ್ ಮಾಡ್ತಿದೆ. ಸೊ ಹಾಗಾಗಿ ಅದನ್ನೇನಾದ್ರು ಬ್ರೇಕ್ಔಟ್ ಆದರೆ market will go very sharp up side ಅಂತ ನಾನು ಹೇಳಿದ್ದೆ. ಸೇಮ್ ಲಾಜಿಕ್ ಮೈಂಡ್ಸೆಟ್ಟು ನಾನು ಕೂಡ exact market again twenty three ತೌಸಂಡಿಗೆ ಬಂದು ರಿಜೆಕ್ಷನ್ ತೊಗೊಳ್ತು. ಟ್ವೆಂಟಿ ತ್ರೀ ತೌಸಂಡ್ ಬಂದು ರಿಜೆಕ್ಷನ್ ತೊಗೊಂಡ್ಮೇಲೆ ಇದೇನು ಲೈನ್ ಕಾಣ್ತಿದೆಯಲ್ಲ, ಈ ಲೈನ್ ಬಂದು ನಮಗಿಲ್ಲಿತ್ತು, ಸ್ಟೂಡೆಂಟ್ಸಿಗೆ ಗೊತ್ತಿದೆ ಅದು. ಈ ಲೈನ್ ಎಕ್ಸಾಕ್ಟಾಗಿ ಇಲ್ಲಿತ್ತು. ಎಕ್ಸಾಕ್ಟಾಗಿ ಅಲ್ಲಿಗೆ ಬಂದಾಗ ನಾನು ತೊಗೊಂಡಿದ್ದೀನಿ. ನೀವೇನಲ್ಲಿ ಪ್ರೀಮಿಯಂ ಚಾರ್ಟ್ ನೋಡ್ತೀರಾ, twenty two nine hundred one forty seven ನಾನು ತೊಗೊಂಡಾಗ one forty seven to one forty ಏಯ್ಟಲ್ಲಿ ನನಗೆ ಸಿಕ್ಕಿರೋದು ಕ್ವಾಂಟಿಟಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಇಪ್ಪತ್ತು ಪಾಯಿಂಟ್ ಆಲ್ರೆಡಿ ಪ್ರೀಮಿಯಂ ಮೂವ್ ಆಗಿತ್ತು ನನಗೆ, ವೆರಿ ಫಾಸ್ಟ್ ಪ್ರೀಮಿಯಂ ಆಯಿತು. I just exited. ಹತ್ತೊಂಬತ್ತು ಪಾಯಿಂಟ್ ನಾನು ಎಕ್ಸಿಟ್ ಆಗಿದ್ದೀನಿ ಹತ್ತೊಂಬತ್ತು ಪಾಯಿಂಟಿಗೆ ನಾನು ಎಕ್ಸಿಟ್ ಆದೆ. ಸೊ ಅದಾದಮೇಲೆ ಮಾರ್ಕೆಟ್ ಯಾವಾಗ ಬ್ರೇಕ್ಔಟ್ ಮಾಡಲಿಕ್ಕೆ ಇಲ್ಲಿ ತನಕ ಬಂತು, I took fresh new trade ತೊಗೊಂಡಿದ್ದೀನಿ. ನ್ಯೂ ಟ್ರೇಡಲ್ಲಿ ನಾನು ಎಕ್ಸಾಕ್ಟ್ ಸಾರಿ ನಿಮಗೆ ಹೇಳಿದ್ದು twenty two eight fifty first premium ನಾನು ತೊಗೊಂಡಿರೋದು. ಅದರಲ್ಲಿ ಟ್ವೆಂಟಿ ಪಾಯಿಂಟ್ಸ್ ಈಸಿಯಾಗಿ ನನಗೆ ಇಲ್ಲಿ ತೋರಿಸ್ತಿತ್ತು. So again twenty three thousand break ಆಗ್ತಿದೆ ಅಂದರೆ ನಾನು full in the money, deep in the ಮನಿಗೆ ಆಗ್ಬಿಡುತ್ತೆ twenty two eight hundred eight fifty ಅಂತೇಳಿ I took to twenty two nine hundred ತೊಗೊಂಡೆ, near to in the money. So ಅದ್ರದ್ದು ಇಮ್ಮಿಡಿಯೇಟಾಗಿ ಸ್ಪೈಕ್ ಆಯಿತು. ಅದು ಆ್ಯಕ್ಚುಲಿ ನೀವು ಬಿಲೀವ್ ಮಾಡೋದಿಲ್ಲ, ಮೂವತ್ತೈದು ಪಾಯಿಂಟ್ ಮೂವ್ ಆಯಿತು ಮಾರ್ಕೆಟಲ್ಲಿ. ನಾನು ಓನ್ಲಿ ಹದಿನಾರು ಪಾಯಿಂಟ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದು, because ನನಗೆ ಆಲ್ರೆಡಿ ಟಾರ್ಗೆಟ್ ಬಂದಿದೆ. Why I should take more risk? So ನಂದು ಕೆಲಸ ಬಂದು ಇವತ್ತು ಜಸ್ಟ್ ಹತ್ತು ನಿಮಿಷದಲ್ಲಿ ನಾನು ಆ ಅಮೌಂಟ್ನ ದುಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಹೋಗಿದ್ದೀನಿ. ನಾನು ನಿಮಗೆ ಇಲ್ಲಿ ಇಲ್ಲಿಂದ ನಾನು ಟ್ರೇಡ್ ಮಾಡ್ಕೊಂಡು ಕೂತಿದ್ದು ಇಪ್ಪತ್ತೈದು ಕ್ವಾಂಟಿಟಿ ಹಾಕಿ ನಾನು ಇವತ್ತು ಒನ್ is to ten ಟೈಮ್ಸ್ನ ಅದನ್ನ ಫಿಫ್ಟೀನ್ ಟೈಮ್ಸ್ ದುಡ್ದೀನಿ ಅಂತ ಹೇಳ್ತಾ ಇಲ್ಲ. ನಾನು ಕ್ವಾಂಟಿಟಿ ಬಂದು ತೌಸಂಡ್ ಕ್ವಾಂಟಿಟಿ ಆರಾಮ್ಸೆ ನಾನು ಟ್ರೇಡ್ ಮಾಡ್ತೀನಿ, ಕಂಫರ್ಟಬಲ್ ಹ್ಯಾಪಿ ನನಗೆ ತೌಸಂಡ್ ಕ್ವಾಂಟಿಟಿ ಹೋಲ್ಡ್ ಮಾಡಲಿಕ್ಕೂ ನನಗೇನು ಅಷ್ಟು ಫಿಯರ್ ಕೂಡ ಇರೋದಿಲ್ಲ. ಎಕ್ಸಾಕ್ಟಾಗಿ ನಾನು ಇಲ್ಲಿ ಎಂಟ್ರಿ ಆದಮೇಲೆ this is my first trade, this is my breakout ಮೇಲೆ ಸೆಕೆಂಡ್ ಟ್ರೇಡ್. ಈಗ because students ಕೂಡ ಸೇಮ್ ಲಾಜಿಕ್ನ ಗೈಡ್ ಮಾಡಿದ್ದೀನಿ. ಸ್ಟೂಡೆಂಟ್ಸ್ ಮೆಸೇಜಸ್ಗಳು ಕೂಡ ತುಂಬ ಜನ ನೀವುಗಳು ಏನು ಟ್ರೇಡ್ ಮಾಡಿದ್ದಾರೆ ಸೇಮ್ ನಂದು ಅದೇ trade, picture perfect trades, easy trade, done for the day. ಇವಾಗ ಇಲ್ಲಿ ಟ್ರೇಡ್ ಮಾಡ್ಬೋದಾ? ನೀವು ಟ್ರೇಡ್ ಮಾಡಬೇಕು, ವೆಯ್ಟ್ ಮಾಡಿ, ರಿಟ್ರೇಸ್ಮೆಂಟ್ ಬಂದೇ ಬರುತ್ತೆ. ಮಾರ್ಕೆಟಲ್ಲಿ ಒಂದು ಸ್ಮಾಲ್ ರಿಟ್ರೇಸ್ಮೆಂಟ್ ಬರುತ್ತೆ. ಟ್ವೆಂಟಿ ತ್ರೀ ತೌಸಂಡ್ ತನಕ ರಿಟ್ರೇಸ್ಮೆಂಟ್ ಬಂದರೂ ಸಾಕು, ನೀವು ಇಲ್ಲಿಂದ ಒಂದು ಬೌನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಂದು ಬೌನ್ಸ್ಗೆ ನೀವು ಟ್ರೇಡ್ ಮಾಡ್ಬೋದು, ಓಕೆನಾ? ಟ್ವೆಂಟಿ ತ್ರೀ ತೌಸಂಡ್ ತನಕ ವೆಯ್ಟ್ ಮಾಡಿ. ಬಟ್ ನಾನು ಅದು ನಿಮಗೆ ಅಶೂರಾಗಿ ಹೇಳ್ತಾ ಇಲ್ಲ, ರೀಸನ್ ಕೂಡ ಇಷ್ಟೇ. Because ನನ್ನ ವೀಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡಿ ಇದಾಗೋದ್ರೊಳಗಡೆ ನಿಮ್ಗೆ ಅದು ಅಲ್ಲಿ ಟ್ವೆಂಟಿ ತ್ರೀ ಬಂದು ಮೇಲೆ ಹೋಗಿರುತ್ತೆ, ಇಲ್ಲ ಅದರಿಂದ ಕೆಳಗಡೆ ಟ್ರೇಡ್ ಮಾಡುತ್ತೆ, ಏನೋ ಒಂದು ಮಾಡ್ತಿರುತ್ತೆ. Because I am not showing you live, ಲೈವಲ್ಲಿ ನಾನು ಇದು ನಿಮಗೆ ಗೈಡ್ ಮಾಡ್ತಾ ಇಲ್ಲ. ಹೋಪ್ ನಿಮಗೆ ಅರ್ಥ ಆಗಬೇಕು, ಪ್ರೈಸ್ ಆಕ್ಷನ್ ಅರ್ಥ ಆಗಲಿ ಅನ್ನೋ ರೀಸನ್ಗೆ ಅಷ್ಟೇ ನಾನು ನಿಮಗೆ ಇಲ್ಲಿ ಗೈಡ್ ಮಾಡ್ತಿರೋದು, ಬಿಟ್ಟು ನೋ ಎಕ್ಸ್ಟ್ರಾ ಲೈಕ್ ಅಕ್ಕಬುಕ್ಕ ಸ್ಟೋರಿಗಳನ್ನ ನಾನಿಲ್ಲಿ ಹೇಳ್ಕೊಂಡು ಕೂತ್ಕೊಳ್ಳೋದಿಲ್ಲ. ಸಿಂಪಲ್ ಲಾಜಿಕ್ಸ್, ಮೈಂಡ್ ಸೆಟ್ಸ್ ಅರ್ಥ ಮಾಡ್ಕೊಳ್ಳಿ. ನಿಮ್ಗಳಿಗೆ ಇಲ್ಲಿಂದ ಟ್ರೇಡ್ <coughs> ಇವತ್ತು ಅನ್ನಿಸ್ಬೋದು ಇಲ್ಲಿಂದಲೇ ಟ್ರೇಡ್ಸ್ ಇತ್ತು ಹಾಗೆ ಅಂತ. I don't believe it. ಇಲ್ಲಿ ಯಾವುದು ಆಪ್ಷನ್ ಬಯರ್ ಟ್ರೇಡ್ಸ್ ಅಲ್ಲ ಇದು. ಆಪ್ಷನ್ ಬಯರ್ಗೆ ಇಲ್ಲಿ ರಿಸ್ಕಿ ಟ್ರೇಡ್ಸ್ಗಳೆಲ್ಲ ರಿಸ್ಕಿ ಟ್ರೇಡು. ಇವತ್ತಿಷ್ಟು ಫಾಸ್ಟ್ ಮೂವ್ ಆಗಿದೆ ಮಾರ್ಕೆಟು, ಬಟ್ ಎವ್ರಿ ಡೇ ಇಷ್ಟು ಫಾಸ್ಟಾಗಿ ಮೂವ್ ಆಗೋದಿಲ್ಲ. ಗ್ಯಾಪ್ ಡೌನ್ ಓಪನ್ ಆಗಿ ಯೂಶಲಿ ಇಷ್ಟು ಫಾಸ್ಟ್ ಮೂವ್ ಆಗೋದಿಲ್ಲ ಮಾರ್ಕೆಟು. ಸೆಲ್ಲಿಂಗ್ ಪ್ರೆಷರ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡುತ್ತೆ. ಬಟ್ ಇವತ್ತು ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಮಾಡಲಿಲ್ಲ, ಬೈಯಿಂಗ್ ಪ್ರೆಷರ್ ಕ್ರಿಯೇಟ್ ಆಯಿತು ಮಾರ್ಕೆಟಲ್ಲಿ. ಫ್ಲಾಟಿಶ್ ಓಪನ್ ಆಗಿ ಇದೇ ಈ ಸೆಟ್ ಥಿಂಗ್ ಸಿನಾರಿ ಏನಿದೆಯಲ್ಲ, ಇದೇನಾದರೂ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ ಟ್ವೆಂಟಿ ತ್ರೀ ತೌಸಂಡ್ ಬ್ರೇಕ್ಔಟ್ ಆಗಿದ್ದಿದ್ರೆ ಆ ಬೆಳಗ್ಗೆನೇ ಒಂಬತ್ತು ಐ ಮೂವತ್ತೈದು ನಲ್ವತ್ತರಷ್ಟರಲ್ಲಿ ನಾನು ಟ್ರೇಡೇ ಮುಗಿಸಿರುವೆ ಇಲ್ಲಿ almost. Because that mind set already ಇತ್ತು. ಗ್ಯಾಪ್ ಡೌನ್ ಓಪನ್ ಆಗಿದ್ದಕ್ಕೆ I need to wait until unless ಇದು twenty two eight hundred break down ಆಗದಲ್ಲೇ ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಬರೋದಿಲ್ಲ. That is why I set price action. This is the price action I am expecting ಅಂತ. ಸೊ ಆ ಪ್ರೈಸ್ ಆಕ್ಷನ್ ಬರಲಿಲ್ಲ ಮಾರ್ಕೆಟ್. Market started reversing. Market ಜೊತೆ ನಾನು ರಿವರ್ಸ್ ಆದೆ, ನನಗೂ ಮೈಂಡ್ ಸೆಟ್ ಚೇಂಜ್ ಮಾಡಿಕೊಂಡೆ, ಈಸಿಯಾಗಿ ಪ್ರಾಫಿಟ್ ಮಾಡಿಕೊಂಡೆ. ತುಂಬ ಸ್ಟೂಡೆಂಟ್ಸ್ಗಳು ಲೈಕ್ ನಾನು ಅರ್ಲಿಯರ್ ಗೈಡ್ ಮಾಡಬೇಕಾದ್ರೆ ನಿಮಗೆ ಪೇಪರ್ ಟ್ರೇಡಿಂಗಿಂದ ಇವತ್ತು ಲೈಕ್ ರಿಯಲ್ ಟ್ರೇಡಿಂಗ್ ಮಾಡಿದ್ದೀರಾ ಅಂತ ಕಳಿಸಿದ್ದೀರಾ. ಲೈಕ್ ತ್ರೀ ಫೋರ್ ಮೆಸೇಜಸ್ ನಾನು ನೋಡಿದ್ದೀನಿ. ಹ್ಯಾಪಿ ರಿಯಲ್ ಟ್ರೇಡಿಂಗ್ ಮಾಡಿದ್ದೀರಾ, ಇಷ್ಟು ದಿನ ಪೇಪರ್ ಟ್ರೇಡಿಂಗ್ ಮಾಡಿ ನಿಮಗೆ ನಾಲೆಡ್ಜ್ ಬಂದಾಗಿದೆ ಆಲ್ರೆಡಿ. ಸೊ ಸ್ಮಾಲ್ ಕ್ವಾಂಟಿಟಿಯಲ್ಲಿ ರಿಯಲ್ ಟ್ರೇಡಿಂಗ್ ಮಾಡ್ತಾ ಹೋಗಿ, ನಿಮಗೂ ಅದು ಲೈಕ್ ಮಾರ್ಕೆಟ್ ಅಕ್ಸೆಪ್ಟಬಲ್ ಥಿಂಗ್ಸಿಗೆ ಬರುತ್ತೆ. ಇವಾಗ ಟ್ವೆಂಟಿ ತ್ರೀ ತೌಸಂಡ್ ತನಕ near to twenty three thousand ಬರ್ತಾ ಇದೆ market. This is like a pull back level. So ಓಕೆನಾ? ಸೊ ಮಾರ್ಕೆಟಲ್ಲಿ ನೀವು ಸೆಲ್ಲಿಂಗ್ ಅಂತೂ ಇವಾಗ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಕಷ್ಟ, ಅಂಟಿಲ್ ಅನ್ಲೆಸ್ ಅಗೇನ್ ಮಾರ್ಕೆಟ್ ಬ್ಯಾ ಈ ಲೆವೆಲಿಂದ ಕೆಳಗಡೆ ಏಯ್ಟ್ ಟ್ವೆಂಟಿ ಟು ಏಯ್ಟ್ ಹಂಡ್ರೆಡಿಂದ ಕೆಳಗಡೆ ಹೋಗ್ದಲೆ ಸೆಲ್ಲಿಂಗ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇವೆಲ್ಲ ಝೋನ್ಸ್ ಇವಾಗ acts as option seller zone. ಏನಾದರೂ ಮಾರ್ಕೆಟ್ ಅಪ್ಪಿತಪ್ಪಿ ನೈನ್ ಫಿಫ್ಟಿ ತನಕ ಏನಾದರೂ ಬಂತು ಅಂದ್ಕೊಳ್ಳಿ, the market will go sideways, full day side ವೇಸ್ಗೆ ಹೋಗ್ಬಿಡುತ್ತೆ ಮಾರ್ಕೆಟ್. ಮೇಲೂ ಹೋಗೋಕ್ಕಾಗಲ್ಲ, ಕೆಳಗಡೆನೂ ಬರೋಕ್ಕಾಗಲ್ಲ, ನಿಂತ್ಬಿಡುತ್ತೆ market. So this is the place where ಎಕ್ಸಾಕ್ಟಾಗಿ ನಾನು ಹೇಳಿದ ಪ್ಲೇಸಲ್ಲಿ ಏನಕ್ಕೆ ಬೌನ್ಸ್ ಆಗ್ತಿದೆ ನಿಮ್ಮ ನೀವು ಕ್ವಶನ್ ಮಾಡ್ಕೊಳ್ಳಿ, why I set this level ಅಂತ. ಸೊ then ನಿಮಗೆ ಅರ್ಥ ಆಗುತ್ತೆ ಅದು, ಓಕೆನಾ? ಟ್ರೇಡರ್ ಆಗಬೇಕು ಅಂದರೆ ಕ್ವಶನ್ಸ್ ಜಾಸ್ತಿ ಬರಬೇಕು. ಕ್ವಶನ್ಸ್ ಬಂದರೆ ವೈ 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 ಅನ್ನೋ ಕ್ವಶನ್ಸ್ಗಳು ಎಷ್ಟು ಸಲ ಬರುತ್ತೆ ಅಷ್ಟು ನಮ್ಮ ಮೈಂಡು ಅಕ್ಸೆಪ್ಟ್ ಮಾಡ್ತಾ ಹೋಗುತ್ತೆ ರಿಯಾಲಿಟಿನ, ಓಕೆನಾ? ಸೊ I guess ಇವತ್ತು ಬ್ಯಾಂಕ್ ನಿಫ್ಟಿ ಕೂಡ ಒಂದು ಉತ್ತಮ ಮೂವ್ ಆಗಿರುತ್ತೆ ಅಂದ್ಕೊಳ್ತೀನಿ. ಲೈಕ್ ಕಂಪೇರ್ ಟು ನಿಫ್ಟಿ ಇಷ್ಟು ಮೂವ್ ಆಗಿದೆ ಅಂದರೆ ಬ್ಯಾಂಕ್ ನಿಫ್ಟಿನೂ ಮೂವ್ ಆಗಿರುತ್ತೆ. ಎಸ್, ಬ್ಯಾಂಕ್ ನಿಫ್ಟಿ ಅಂತೂ ತುಂಬಾ ಅಲ್ಟ್ರಾ ಬುಲಿಶ್ ಥಿಂಗ್ಸಲ್ಲಿ ಮೂವ್ ಆಗಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಸ್ಟಾರ್ಟೆಡ್ ವಿತ್ ಏಯ್ಟ್ ಹಂಡ್ರೆಡ್ ಬೆಳಗ್ಗೆನೇ those who are bought buying side ಇಟ್ಟೋದು ಎಲ್ಲರನ್ನೂ ಎಕ್ಸ್ ಎಕ್ಸಿಟ್ ಮಾಡಿಸ್ತು. ಅಗೇನ್ ಸೆಲ್ಲರ್ಸ್ಗಳು ಎಂಟ್ರಿ ಆದವ್ರನ್ನೂ ಕೂಡ ಎಕ್ಸಿಟ್ ಮಾಡಿಸ್ತು. Then sharp up move, sharp up move ಎಲ್ಲಿ ತನಕ ಹೋಗಿದೆ ನಿಮಗೆ? Almost Bank Nifty like seven hundred to six hundred nine hundred point movement ಆಗೋಗಿದೆ. So nine hundred point movement is not a easy movement, ಓಕೆನಾ? ಬಿಗ್ ಪ್ಲೇಯರ್ ಇನ್ನು ಯಾವ ಮಟ್ಟಕ್ಕೆ ಸ್ಟಾಕ್ಸ್ಗಳಲ್ಲಿ ದುಡ್ಡು ಫೀಡ್ ಮಾಡಿದ್ದಾನೆ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ. So that's why market went like this. So ಇಷ್ಟು ಫಾಸ್ಟಾಗಿ ಮೂವ್ ಆಗಿದೆ ಅಂದರೆ ಒಂದು ಉತ್ತಮವಾದ ಅಮೌಂಟ್ ಅಂತೂ ಫೀಡ್ ಆಗಿರುತ್ತೆ ಬಿಗ್ ಪ್ಲೇಯರ್ಗಳದ್ದು. Otherwise market ninety degree move ಆಗೋದಿಲ್ಲ. ಸೇಮ್ ವೇ ನಿಫ್ಟಿಯಲ್ಲಿ ಕೂಡ ನಿಮಗೆ ನಿನ್ನೆ ಸಿನಾರಿಯೋಗೂ ಇವತ್ತಿನ ಸಿನಾರಿಯೋಗೂ ಯಾಕೆ ಆ ಥರ ಗೈಡ್ ಮಾಡಿದೆ ಏನು ಅನ್ನೋದು ನಿಮಗೆ ಹೇಳ್ತೀನಿ ಕೇಳಿ. ನಿನ್ನೆ ಸಿನಾರಿಯೋ ಪ್ರಕಾರ ಬೈಯರ್ಸ್ಗಳು ಸ್ಲೋಲಿ ಸ್ಲೋಲಿ ಅಪ್ ಸೈಡಿಗೆ ಹೋಲ್ಡ್ ಮಾಡ್ಕೊಂಡು ತೊಗೊಂಡು ಹೋಗಿದ್ರು. It means buyers ಕೂಡ ಇದ್ದರು. ಕ್ಲೋಸಿಂಗ್ ಪ್ರೈಸಲ್ಲಿ ಬೈಯರ್ಸ್ ಎಲ್ಲರೂ ಇಬ್ಬರು ಆಲ್ವೇಸ್ ಇದ್ದೇ ಇರ್ತಾರೆ. So market gap down open ಆಗ್ತಿದೆ, these buyers are went off, smashed, ಹೊರಗಡೆ ಹೋದರು. ಮಾರ್ಕೆಟು ನಿಮ್ಗೆ ಯಾಕೆಂದ್ರೆ ನೀವು ಕ್ಯಾಂಡಲ್ ಸ್ಟಿಕ್ಸ್ ಪ್ರಕಾರ ನೋಡೋದಾದರೆ ಇಲ್ಲಿ ಹೋಲ್ಡ್ ಮಾಡ್ತಿತ್ತು, ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಮಾರ್ಕೆಟ್ will break down ಅಂತ. ಸೊ ಹಾಗಾಗಿ ಸೆಲ್ಲರ್ಸ್ ಇಲ್ಲಿ ಇಲ್ಲಿ ಸೆಲ್ ಮಾಡಿದವ್ರು ಎಲ್ಲರೂ ಮಾರ್ಕೆಟು ಈ ಕ್ಯಾಂಡಲಿಂದ ಅಪ್ಸೈಡ್ ಹೋಗೋ ಅಷ್ಟರಲ್ಲಿ ಎಲ್ಲ ಸೆಲ್ ಮಾಡಿ ಹೋಲ್ಡ್ ಮಾಡಿದವ್ರು ಎಲ್ಲರದ್ದು ಲಾಸ್ನ ಹಿಟ್ ಮಾಡ್ಸಾಕ್ತು. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ಸಿಂಪಲ್ ಲಾಜಿಕ್ಕು, ಎಕ್ಸಾಕ್ಟ್ ಇವತ್ತಿನ ಡೇ ಹೈನ ಬ್ರೇಕ್ಔಟ್ ಲೆವೆಲಿಗೆ ಬಂತು ಅಂತ ಇಮ್ಮಿಡಿಯೇಟಾಗಿ ಟ್ರೇಡ್ ತೊಗೊಳ್ತೀರಾ ವಿತೌಟ್ ರಿಟ್ರೇಸ್ಮೆಂಟು. ಮಾರ್ಕೆಟ್ ಈ ರಿಟ್ರೇಸ್ಮೆಂಟಲ್ಲಿ ಅಗೇನ್ ಬೈಯರ್ಸ್ಗಳನ್ನ ಅಲ್ಲಿ ಎಂಟ್ರಿ ಆದವ್ರನ್ನ ಎಲ್ಲರನ್ನೂ ಸ್ಮ್ಯಾಶ್ ಮಾಡಾಕ್ತು. ನಾವು ನನಗೆ ಗೊತ್ತಿರೋಂಗೆ ತುಂಬ ಜನ ಪೇಷನ್ಸ್ ಇಟ್ಕೊಂಡು ವೆಯ್ಟ್ ಮಾಡಿದವ್ರಿಗೆ market is given fruitful very good amount. ಇವೊಂದು ನಾನು ಫಸ್ಟ್ ಟ್ರೇಡ್ನ ವೆಯ್ಟ್ ಮಾಡಿದರೆ ಎಪ್ಪತ್ತು ಪಾಯಿಂಟ್ ಮೂವ್ ಆಗಿದೆ ಅದು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಪ್ಪತ್ತು ಸಾವಿರ ರೂಪಾಯಿ, ಅರ್ಥ ಮಾಡ್ಕೊಳ್ಳಿ. ಸೊ ಎಪ್ಪತ್ತು ಸಾವಿರ ರೂಪಾಯಿ ದುರಾಸೆ ನನಗಿಲ್ಲ, ನನಗೆ ಆಸೆ ಇದೆ, I am happy, ನನ್ನ ಟಾರ್ಗೆಟ್ ಇದೆ ದಿನದ್ದು, ರೀಚ್ ಮಾಡ್ಕೊಂಡಿನಿ. ಎಪ್ಪತ್ತು ಸಾವಿರ ಇವತ್ತು ಸಿಗ್ಬೋದು, ನಾಳೆ ಎಪ್ಪತ್ತು ಸಾವಿರ ಆಗುತ್ತಾ? ನೆವರ್ ಆಗೋದಿಲ್ಲ. ಅದನ್ನು ನಾಡಿದ್ದು ಮತ್ತೆ ಎಪ್ಪತ್ತು ಸಾವಿರ ಆಗುತ್ತಾ ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿನೇ ಹೇಳೋದು, ಮಾರ್ಕೆಟಲ್ಲಿ ಯಾವತ್ತು ಮೂಮೆಂಟ್ ಆಗುತ್ತೆ ಅವತ್ತಿನ ದಿನ ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟು ನಾವು ದುಡ್ಕೊಬೇಕು. ಅದಕ್ಕಿಂತ ಓವರ್ ಎಕ್ಸ್ಪೆಕ್ಟೇಷನ್ ಮಾಡೋದು ತಪ್ಪು. ಈಗ ನಾನು ಹೇಳ್ತಿಲ್ಲ ಎಪ್ಪತ್ತು ಪಾಯಿಂಟ್ ಮೂವ್ ಆಯಿತು, ಎಪ್ಪತ್ತು ಪಾಯಿಂಟ್ ನನಗೆ ಆಸೆ ಇರಲಿಲ್ಲ, ಎಪ್ಪತ್ತು ಪಾಯಿಂಟ್ ಮೂವ್ ಆಗುತ್ತೆ ಅನ್ನೋ ಕನಸು ಕೂಡ ಬಿದ್ದಿಲ್ಲ ನನಗೆ. ನನಗೆ ಬೇಕಿರೋದು ಹತ್ತರಿಂದ ಹದಿನೈದು ಪಾಯಿಂಟು. ಎಪ್ಪತ್ತು ಪಾಯಿಂಟ್ ಮೂವ್ ಆದ್ರೇನು ಅದು ಇಪ್ಪತ್ತು ಪಾಯಿಂಟ್ ಮೂವ್ ಆದ್ರೇನು ನನಗೆ ಹತ್ತರಿಂದ ಹದಿನೈದು ಪಾಯಿಂಟ್ ಅಂತೂ ಸಿಕ್ಕೇ ಸಿಗುತ್ತೆ. ಯಾವುದೇ ಸೈಡ್ ವೇಸ್ ಮಾರ್ಕೆಟ್ ಆಗಲಿ, ಲೈಕ್ ಟ್ರೆಂಡಿ ಮಾರ್ಕೆಟ್ ಆಗಲಿ, this is a trendy market, this is the sideways market. Sideways ಆಗಲಿ ಟ್ರೆಂಡಿ ಆಗಲಿ ಹತ್ತರಿಂದ ಹದಿನೈದು ಪಾಯಿಂಟ್ ಲಾಸ್ ಇರಲ್ಲ, ಸಿಕ್ಕೇ ಸಿಗುತ್ತೆ. ನೀವು ಸೈಡ್ ವೇಸಲ್ಲಿ you expecting seventy points, trendy ಮಾರ್ಕೆಟಲ್ಲಿ expecting seventy points, no, because market trendy ಇರೋದು ತುಂಬ ಕಡಿಮೆ. ಸೈಡ್ ವೇಸಲ್ಲಿ ಫ್ಲ ವಾಲಟಿಲಿಟಿ ಇದ್ದೇ ಇರುತ್ತೆ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಬೈಯರ್ ಸೆಲ್ಲರ್ಸ್ ಇಬ್ಬರು ಈಕ್ವಲ್ ಇರ್ತಾರೆ. ಇಬ್ಬರು ಈಕ್ವಲ್ ಇದ್ದ ಕಾರಣ ನಿಮಗೆ ಮಾರ್ಕೆಟಲ್ಲಿ ಬೈಯಿಂಗ್ ಆಗಲಿ ಸೆಲ್ಲಿಂಗ್ ಆಗಲಿ ಎರಡೂ ಈಸಿ ಆಗೋದಿಲ್ಲ. ನಾನು ನಿಮಗೆ ಅವಾಗಲೇ ಏನು ಹೇಳಿದೆ, market will bounce from twenty three thousand. ಇದು ಬೌನ್ಸ್ ಅಲ್ವಾ? ಟ್ವೆಂಟಿ ತ್ರೀ ತೌಸಂಡಿಂದ ತರ್ಟಿ ತನಕ ಹೋಗಿದೆ. It means ನಿಮಗೆ ಆಲ್ರೆಡಿ ಹತ್ತನೇ ಹದಿನೈದು ಪಾಯಿಂಟ್ ಅಂತ ಈಸಿಯಾಗಿ ಸಿಗ್ತಿತ್ತಲ್ವಾ? How this is how you should think. ಮಾರ್ಕೆಟ್ನ ನೀವು ಥಿಂಕ್ ಮಾಡೋ ವೇನ ಚೇಂಜ್ ಆದರೆ ಮಾರ್ಕೆಟ್ ಆಲ್ವೇಸ್ ಪೇ you. ಅರ್ಥ ಮಾಡ್ಕೊಳ್ಳಿ, ನಿಮಗೆ ದುಡ್ಡು ಕೊಡುತ್ತೆ ಮಾರ್ಕೆಟು. ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗಬೇಕಷ್ಟೇ. ಮೈಂಡ್ ಸೆಟ್ ಚೇಂಜ್ ಆದರೆ ಮಾರ್ಕೆಟಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಆಗ್ದಂಗೆ ಇರೋದಿಲ್ಲ. Market will pay every one. ನಾನೀಗ ನಿಮಗೆ ಇಷ್ಟೂ ಗೈಡ್ ಮಾಡಬೇಕಾದ್ರೆ ತುಂಬ ಜನದು ಕ್ವಶನ್ಸ್ಗಳು ಓಪನ್ ಇಂಟ್ರೆಸ್ಟ್ ಓಪನ್ ಇಂಟ್ರೆಸ್ಟ್ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ, no more open interest for me. ನಾನು ಓಪನ್ ಇಂಟ್ರೆಸ್ಟ್ ಬಗ್ಗೆ ನೋಡೋದಿಲ್ಲ. ನಾನು ನಿಮ್ಮ ಓಪನ್ ಇಂಟ್ರೆಸ್ಟ್ ಬಗ್ಗೆ ತುಂಬ ಹಿಂದೆ ನೋಡಿದ್ದು, ಇವಾಗ ಓಪನ್ ಇಂಟ್ರೆಸ್ಟ್ ಏನು ಆಗ್ತೈತೆ ಅನ್ನೋದು ಕೂಡ ನಾನು ಥಿಂಕ್ ಮಾಡೋದಿಲ್ಲ. No premium chart, spot chart will say everything. Because ಈ ಎರಡನ್ನೂ ನೋಡಿ ಪ್ಲಸ್ ಇಂಡೆಕ್ಸ್ ನೋಡಬೇಕಾದ್ರೆ ಸ್ಟಾಕ್ಸ್ಗಳು big stocks H D F C, I C I C I bank, Reliance ನೋಡ್ಕೊಂಡು ಟ್ರೇಡ್ ಮಾಡೋದು ಕೂಡ ನಾನು ಮಾಡೋದಿಲ್ಲ. ಈ ಮೂರನ್ನೂ ನೋಡ್ದಲೇ ನಾನು ಕೂಡ ಪ್ರಾಫಿಟ್ ಮಾಡಿದ್ದೀನಿ, ಈ ಮೂರನ್ನು ನೋಡಿ ಕೂಡ ಪ್ರಾಫಿಟ್ ಮಾಡಿದ್ದಾರೆ. Both are same, right? So ನನಗೆ ನನ್ನ ಮೈಂಡ್ ಸೆಟ್ನ ಫ್ರೀ ಇಟ್ಕೊಂಡು ನಾನು ಪ್ರಾಫಿಟ್ ಮಾಡಿದ್ದೀನಿ. ಅವ್ರು ಎಲ್ಲ ಹತ್ತತ್ತು ಸ್ಕ್ರೀನ್ ಹಾಕೊಂಡು ಇವೆಲ್ಲ ನೋಡಿಕೊಂಡು ಮೂರು ಥಿಂಗ್ಸ್ನು ನೋಡಿಕೊಂಡು ಟ್ರೇಡ್ ಮಾಡಿರ್ತಾರೆ. That is like it is called experience. Smart and pro traders will not use ten systems, ಅರ್ಥ ಮಾಡ್ಕೊಳ್ಳಿ. They always makes them simple logic, simple mindset to trade ಅಷ್ಟೇ. ಓಕೆನಾ? I am not a pro trader, I am a small trader only. So ನನಗೇನು ಮೈಂಡ್ಸೆಟ್ನ ಆ ಥರ ನಾನು ಟ್ಯೂನ್ ಮಾಡ್ಕೊಂಡಿದ್ದೀನಿ, ನೀವು ಟ್ಯೂನ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಮೈಂಡ್ಸೆಟ್ ಟ್ಯೂನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ. ಎಲ್ಲಿ ತನಕ ನೀವು ಮೈಂಡ್ಸೆಟ್ನ ಟ್ಯೂನ್ ಮಾಡ್ಕೊಳ್ಳಲ್ಲ, it's very difficult to survive in the market. ನೆನ್ಪಿಟ್ಕೊಳ್ಳಿ, ಮಾರ್ಕೆಟಲ್ಲಿ ಸರ್ವೈವ್ ಆಗಬೇಕು ಅಂದರೆ ನಿಮ್ಮ ಮೈಂಡ್ಸೆಟ್ ಟ್ಯೂನ್ ಆಗಲೇಬೇಕು. ಓಕೆ, ಯಾರು ಕಲಿಬೇಕು ಅನ್ನೋರು ನಂದು ಇವತ್ತು ಲೈಕ್ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. ಎಲ್ಲಿ ತನಕ ನೀವು ಕಲಿಯೋ ಕಡೆ ಫೋಕಸ್ ಮಾಡಿರಲ್ಲ, always you feel it like market difficult ಇದೆ, ಡಿಫಿಕಲ್ಟ್ ಇದೆ, ಟಫ್ ಆಗ್ತಿದೆ. ಏನಕ್ಕೆ ಟಫ್ ಆಗ್ತಿದೆ? ನಿಮಗೆ ಪೇಷನ್ಸೇ ಇಲ್ಲ. ಪೇಷನ್ಸ್ ಬೇಕೇ ಬೇಕು. ತಾಳ್ಮೆ ಇಲ್ದಲೇ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿಮಗೆ ಪುರಾಣದಲ್ಲಿ ಹೇಳೋದು ವಿಷ್ಣುವಿನ ತಾಳ್ಮೆ ಆಲ್ವೇಸ್ ಇಂಪಾರ್ಟೆಂಟ್ ಅಂತ. Because ತಾಳ್ಮೆ ಅನ್ನೋದು ಮನುಷ್ಯನ ನಿಲ್ಲಿಸುತ್ತೆ, ಗೆಲ್ಲಿಸುತ್ತೆ. ಟಫ್ ಟೈಮ್ ಎಲ್ರಿಗೂ ಬರುತ್ತೆ, ಆ ಟೈಮ್ನ ಫೇಸ್ ಮಾಡಿ ಹೊರಗಡೆ ಬನ್ನಿ, ಬಿ ಬ್ರೇವ್. ನಿಮ್ಮನ್ನು ನೀವು ಸರ್ಕಲ್ ಒಳಗಡೆ ಇಟ್ಕೊಬೇಡಿ. ನೈನ್ ಟು ಫೈವ್ ಜಾಬಲ್ಲಿ ನೀವು ಹ್ಯಾಪಿಯಾಗಿದ್ದೀರಾ, do it that only. Never think like business field ಅಲ್ಲಿರೋ ಪೀಪಲ್ಸ್ ಎಲ್ಲ ಖುಷಿಯಾಗಿದ್ದಾರೆ ಅಂತ. ಎಸ್, ಬಿಸ್ನೆಸ್ ಫೀಲ್ಡಲ್ಲಿರೋರು ಎಷ್ಟು ರಿಸ್ಕ್ ಇರುತ್ತೆ ಅಷ್ಟು ರಿವಾರ್ಡ್ ಕೂಡ ಅವ್ರಿಗೆ ಗೊತ್ತಿರುತ್ತೆ. ಅವರು ಟಫೆಸ್ಟ್ ಫೇಸ್ನ ಪ್ಲೇ ಮಾಡ್ತಾರೆ. ಸ್ಯಾಲ್ರಿಯಲ್ಲಿರೋರು ನಿಮಗೇನಂದರೆ ರಿಸ್ಕ್ ಕಡಿಮೆ ಇರುತ್ತೆ, ಕಂಪ್ನಿ ಪೇ ಮಾಡ್ತಿರುತ್ತೆ, ಮೂವತ್ತು ದಿನ ಆಗ್ತಿದ್ದಂಗೆ ಸ್ಯಾಲ್ರಿ ಅಕೌಂಟಿಗೆ ಬಂದು ಬೀಳುತ್ತೆ. ಸೊ ನಿಮ್ಮ ಲೈಫ್ ಅದರ ಜೊತೆ ಸೆಟ್ಟಾಗಿ ಮೂವ್ ಆಗ್ತಾ ಇರುತ್ತೆ. ಬಿಸ್ನೆಸ್ ಫೀಲ್ಡು ಕೂಡ ಅಷ್ಟೇ, ನಿಮಗೆ ತಿಂಗಳಲ್ಲಿ ಯಾವತ್ತು ಲಾಸ್ ಆಗುತ್ತೋ ಯಾವತ್ತು ದುಡ್ಡಾಗುತ್ತೋ ಗೊತ್ತಿರೋದಿಲ್ಲ. ಬಟ್ ಸಮ್ ಟೈಮ್ ಕೊಟ್ಟರೆ ಲಕ್ಷ್ಮಿ ಹೊತ್ಕೊಂಡು ಕೊಡ್ತಾಳೆ, ಸಿಕ್ಕಾಪಟ್ಟೆನೂ ದುಡಿತಾರೆ.
ಕಳೆದ್ರೆ ಅದೇ ಥರ ಎತ್ಕೊಂಡು ಕೂಡ ಹೋಗ್ತಾಳೆ. ಸೊ ಎರಡೂ ಕೂಡ ಇರುತ್ತೆ. ಬಿಸ್ನೆಸ್ ಫೀಲ್ಡ್ನು ಬಿಸ್ನೆಸ್ ಫೀಲ್ಡಲ್ಲಿರೋರು ಸ್ಟ್ರಾಂಗ್ ಅಂದ್ಕೊಂಡು ಸ್ಯಾಲ್ರಿ ಫೀಲ್ಡಲ್ಲಿರೋರು ನೆಗೆಟಿವ್ ಫೀಲ್ ಮಾಡಬೇಡಿ. ಬಿಸ್ನೆಸ್ ಫೀಲ್ಡಲ್ಲಿರೋರು ಸ್ಯಾಲ್ರಿ ಫೀಲ್ಡವ್ರು ನೋಡಿ ನೆಗೆಟಿವ್ ಫೀಲ್ ಮಾಡಿ. They have their own risk. ಎಬ್ರಿಗೂ they ಎಲ್ರಿಗೂ ಓನ್ ರಿಸ್ಕ್ ಇದ್ದೇ ಇರುತ್ತೆ. ಎಸ್, ಬಿಸ್ನೆಸ್ ಫೀಲ್ಡಲ್ಲಿರೋರಿಗಂತೂ ಒಂದಂತೂ ಇದು, ನಮ್ಗೆ ಯಾರನ್ನೂ ನಾವು ರಜೆ ಕೇಳೋ ಅವಶ್ಯಕತೆ ಇಲ್ಲ, ಯಾರನ್ನೂ ನಾವು ಹೋಗಿ ಬಕೆಟ್ ಹಿಡಿಯೋ ಅವಶ್ಯಕತೆ ಇಲ್ಲ. We spend more time for our gain. So you spend salaried employees more time to grow company. So ಕಂಪ್ನಿಗೂ ಒಬ್ಬ ಇನ್ವೆಸ್ಟರ್ಸ್ ಇರ್ತಾನೆ, ಕಂಪ್ನಿಗೂ ಒಬ್ಬ ಬಾಸ್ ಇರ್ತಾನೆ, ಅವ್ನು ರಿಸ್ಕ್ ತೊಗೊಂಡು ಕಟ್ಟಿರ್ತಾನೆ ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯೋ ಅಂಥವ್ರು ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ. Thank you all.